ಪ್ರಿಯ ವಿದ್ಯಾರ್ಥಿಗಳೇ, ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ ಅಧ್ಯಾಯ 4 ನೋಡ್ರಿ, ಭೌತಶಾಸ್ತ್ರದ 4ನೇ ಚಾಪ್ಟರ್ ಇದು, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಹೌದಾ? ಫಸ್ಟ್ ಏನಪ್ಪ ಅಂದರೆ ಅಬ್ಜೆಕ್ಟಿವ್ ಟೈಪ್ ಯಾವಾಗಿರ್ತಾವೆ ನೋಡ್ರಿ. ಪ್ರಶ್ನೆ 1, ಮಾನವನ ಕಣ್ಣಿನ ಈ ಭಾಗದಿಂದ ಬೆಳಕು ಒಳಗೆ ಪ್ರವೇಶಿಸುತ್ತದೆ. ರೆಟಿನಾ, ಕಾರ್ನಿಯಾ, ಐರಿಷ್, ಗುಡ್ಡೆ. ಎಲ್ಲಿಂದ ಪಾಸ್ ಆಗ್ತದೆ ಅಂತಂದರೆ ಬೆಳಕು ಕಾರ್ನಿಯಾ ಮುಖಾಂತರ ಬೆಳಕು ಪಾಸ್ ಆಗ್ತದೆ ಕಣ್ಣಿನೊಳಗೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮಾನವನ ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಸಾಮರ್ಥ್ಯವನ್ನು ಹೀಗೆನ್ನುತ್ತಾರೆ. ಪಾಪೆ, ದೂರದೃಷ್ಟಿ, ಹೊಂದಾಣಿಕೆ, ಅಂಧ ಪ್ರದೇಶ, ಹೊಂದಾಣಿಕೆ ಅಂತ ಕರಿತೀವಿ. ಮಾನವ ಕಣ್ಣಿನ ಮಸೂರದ ಸಂಗಮ ದೂರ ಹೊಂದಾಣಿಕೆ ಮಾಡುವ ಒಂದು ಸಾಮರ್ಥ್ಯಕ್ಕೆ ಏನಂತ ಕರಿತೇವೆ ಅಂದರೆ ಹೊಂದಾಣಿಕೆ ಅಂತ ಕರೀತಾರೆ. ಪ್ರಶ್ನೆ 3, ಒಂದು ವಸ್ತುವನ್ನು ವೀಕ್ಷಿಸಲು ಅದು ಕಣ್ಣಿನಿಂದ ಇರಬೇಕಾದ ಕನಿಷ್ಠ ದೂರ. ಇಂಪಾರ್ಟೆಂಟ್ ನೋಡ್ರಿ. ಒಂದು ವಸ್ತು ವೀಕ್ಷಣೆ ಮಾಡಬೇಕಾದ್ರೆ ನೇರವಾಗಿ ಕ್ಲಿಯರ್ ಆಗಿ ಕಾಣಿಸ್ತಕ್ಕಂಥದ್ದು ಎಷ್ಟು ದೂರ ಇದ್ರೆ ಮಾತ್ರ ಕಾಣ್ತಂದರೆ 25 ಮೀಟ್ರ್ ಇರಬೇಕು. ಹೌದಾ? KJ ಆಗ್ಯದ, 25 ಮೀಟರ್ ದೂರ. ಹೌದಾ? 25 ಸೆಂಟಿಮೀಟರ್. ಇಷ್ಟು ಇರ್ಬೇಕು ನೋಡ್ರಿ. ಹೌದಾ? 25 ಇರ್ತಕ್ಕಂಥ ಕರೆಕ್ಟ್ ನೋಡ್ರಿ. ಇದು 25 ಮೀಟರ್ ಕೊಟ್ಟರೆ ಸೆಂಟಿಮೀಟ್ರ್ ಅದ, ಮೀಟ್ರ್ ಅದ, ಇಲ್ಲಿ 17 17 ಅದ. ಹೌದಾ? ಕರೆಕ್ಟಾಗಿ ನೋಡ್ಕೊರಿ, ಇದೊಂದು ಇಂಪಾರ್ಟೆಂಟ್ ಅದ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಪ್ರಶ್ನೆ 4, ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡುವ ಅಥವಾ ಸಮೀಪದ ವಸ್ತುಗಳನ್ನು ನೋಡುವ ಸಾಮರ್ಥ್ಯವನ್ನು ಹೀಗೆನ್ನುತ್ತಾರೆ. ಹೆಂಗಂತ ಕರಿತೇವೆ ಅಂತಂದರೆ ಸಮೀಪ ದೃಷ್ಟಿದೋಷ, ದೂರದೃಷ್ಟಿದೋಷ, ಕೆಟ್ರಾಕ್ಟ್, ಯಾವುದೂ ಅಲ್ಲ. ನೋಡ್ರಿ, ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ನೋಡುವ ಅಥವಾ ಸಮೀಪದ ವಸ್ತುಗಳು ನೋಡುವ ಸಾಮರ್ಥ್ಯ ಏನಂತ ಕರಿತೀವಿ ಅಂದ್ರೆ ಸಮೀಪ ದೃಷ್ಟಿದೋಷ. ಹೌದಾ? ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ತೀವಿ, ಅದಕ್ಕೆ ದೃಷ್ಟಿ, ಸಮೀಪದ ದೃಷ್ಟಿದೋಷ ಅಂತ ಕರೀತಾರೆ. ಸಮೀಪದ ದೃಷ್ಟಿದೋಷವನ್ನು ಇದನ್ನು ಬಳಸಿ ನಿವಾರಿಸಬಹುದು. ಯಾವುದರಿಂದ ನಿವಾರಣೆ ಮಾಡ್ಬೋದು ಅಂತಂದರೆ ಪೀನ ಮಸೂರ, ನಿಮ್ನ ಮಸೂರ, ಸಮತಲ ಮಸೂರ, ನಿಮ್ನ ಪೀನ ಮಸೂರ ಅಂತ ಕೊಟ್ಟರು. ನಿಮ್ನ ಮಸೂರದಿಂದ ಏನಪ್ಪ ಅಂದರೆ ಸಮೀಪದ ದೃಷ್ಟಿದೋಷವನ್ನು ನಿವಾರಣೆ ಮಾಡ್ಬೋದು. ಆರನೇ ಪ್ರಶ್ನೆ ನೋಡ್ರಿ, ದೂರ ದೃಷ್ಟಿದೋಷವನ್ನು ಇದನ್ನು ಬಳಸಿ ನಿವಾರಿಸಬಹುದು. ಪೀನ ಮಸೂರ, ನಿಮ್ನ ಮಸೂರ, ಸಮತಲ ಮಸೂರ, ನಿಮ್ನ ಪೀನ ಮಸೂರ, ಪೀನ ಮಸೂರ. ಹೌದಾ? ದೂರ ದೃಷ್ಟಿದೋಷವನ್ನು ಇದನ್ನು ಬಳಸ್ತೀವಿ ಅಂತಂದ್ರೆ ಪೀನ ಮಸೂರ. ಬೆಳಕಿನ ವರ್ಣ ವಿಭಜನೆಯಲ್ಲಿ ಬೆಳಕಿನ ಬಣ್ಣ ಕಡಿಮೆ ಬಾಗುವುದು ನೀಲಿ, ಕೆಂಪು, ನೇರಳೆ, ಹಸಿರು, ಕೆಂಪು ಬಣ್ಣ. ಬೆಳಕಿನ ವರ್ಣ ವಿಭಜನೆಯಲ್ಲಿ ಬೆಳಕಿನ ಬಣ್ಣ ಕಡಿಮೆ ಬಾಗ್ತದೆ. ಹೌದಾ? ಯಾವಾಗಪ್ಪ ಅಂತಂದರೆ ಕೆಂಪು. ಬೆಳಕಿನ ವರ್ಣ ವಿಭಜನೆಯಲ್ಲಿ ಈ ಬೆಳಕಿನ ಬಣ್ಣ ಅಧಿಕ ಬಾಗುವುದು ನೀಲಿ, ಕೆಂಪು, ನೇರಳೆ, ಹಸಿರು. ಉತ್ತರ ಏನಪ್ಪ ಅಂದರೆ ನೇರಳೆ ಬಣ್ಣ. ಬೆಳಕಿನ ವರ್ಣ ವಿಭಜನೆ ಬೆಳಕಿನ ಬಣ್ಣ ಅಧಿಕ ಬಾಗದೆ ನೇರಳೆ ಬಣ್ಣ. ಅದಕ್ಕೆ ಆಕಾಶ ಏನಪ್ಪ ಅಂದರೆ ಸಮುದ್ರಗಳೆಲ್ಲ ಯಾಕೆ ನೀಲಿಯಾಗಿ ಕಾಣಿಸ್ತಾವ ಅಂತಂದರೆ ಬಣ್ಣ ಯಾವ್ದು ಜಾಸ್ತಿ ಬಾಗ್ತದೆ? ನೇರಳೆ ಬಣ್ಣ ಬಾಗ್ತದೆ ನೋಡ್ರಿ. ಅಧಿಕವಾಗಿ ವರ್ಣ ಅಧಿಕವಾಗಿ ಬಾಗುವತಕ್ಕಂಥದ್ದು ಬೆಳಕಿನ ವರ್ಣ ವಿಭಜನೆ, ಬೆಳಕಿನ ವರ್ಣ ಬಣ್ಣ ಅಧಿಕವಾಗಿ ಬಾಗ್ತಕ್ಕಂಥದ್ದು ಬಣ್ಣ ನೇರಳೆ.
ಈಗ ಪ್ರಶ್ನೆ 9ನೇ, ಸೂರ್ಯನ ಬೆಳಕಿನ ರೋಹಿತ ಪಡೆಯಲು ಗಾಜಿನ ಪಟ್ಟಕ ಬಳಸಿದ ಮೊದಲ ವಿಜ್ಞಾನಿ ಯಾರು? Sir Isaac Newton. ನೋಡ್ರಿ, ಗಾಜಿನ ಪಟ್ಟಕ ಬಳಸಿದವರು ಯಾರಪ್ಪ ಅಂದರೆ ಸರ್ ಐಸಕ್ ನ್ಯೂಟನ್. ನ್ಯೂಟನ್ ಏನಪ್ಪ ಅಂದರೆ ಬಳಸಿ ಬಿಳಿ ಬಣ್ಣದಲ್ಲಿ ಎಷ್ಟಪ್ಪ ಅಂತಾರೆ, ಬಿಳಿ ಬೆಳಕಿನಲ್ಲಿ 7 ಬಣ್ಣಗಳವ ಅಂತ ಹೇಳಿದವರು ಬಿಳಿ ಬೆಳಕಿನಲ್ಲಿ. ಹೌದಾ? ಒಂದು ಅಂಕದ ಪ್ರಶ್ನೆಗಳು ನೋಡ್ರಿ. ಕಣ್ಣಿನ ಪೊರೆ ಎಂದರೇನು? ಕಣ್ಣಿನ ಪೊರೆ ಎಂದರೇನು ಅಂತಂದರೆ ವಯಸ್ಸಾದವರಿಗೆ ಕೆಲವೊಮ್ಮೆ ರೆಟಿನಾವು ಉಬ್ಬಿದಂತೆ ಅಥವಾ ಹಾಲಿನ ಬೆಳ್ಳನ ಪೊರೆಯಂತೆ ಅಥವಾ ಮೋಡ ಕವಿದ ವಾತಾವರಣದಂತೆ ಕಾಣುತ್ತದೆ. ಇದನ್ನೇ ಪೊರೆ ಎನ್ನುತ್ತಾರೆ. ಸಮೀಪ ದೃಷ್ಟಿದೋಷಕ್ಕೆ ಕಾರಣವೇನು? ಎರಡನೇ ಪ್ರಶ್ನೆ ನೋಡ್ರಿ. ಕಣ್ಣಿನ ಮಸೂರದ ವಿಪರೀತ ವಕ್ರತೆ. ಎರಡನೇದು ಕಣ್ಣು ಗುಡ್ಡೆಯು ಸಹಕ ಸ್ಥಿತಿಗಿಂತ ವಿಪರೀತ ಉದ್ದವಾಗಿರುವುದು. ಇವೆರಡು ನೋಡಿ. ಸಮೀಪ ದೃಷ್ಟಿ ದೋಷ ಕಾರಣವೇನಪ್ಪ ಅಂತಂದರೆ ಕಣ್ಣಿನ ಮಸೂರದ ವಿಪರೀತ ಏನಂತ ವಕ್ರತೆ ಆಗಿರ್ತದೆ, ಕಣ್ಣು ಗುಡ್ಡೆ ಸಹಜ ಸ್ಥಿತಿಗಿಂತ ಏನಂತಂದ್ರೆ ವಿಪರೀತ ಉದ್ದ ಆಗಿರ್ತದೆ. ಇವು ಕಾರಣಗಳು. ದೂರದೃಷ್ಟಿ ದೋಷ ಎಂದರೇನು? ಒಬ್ಬ ವ್ಯಕ್ತಿಯು ದೂರದ ವಸ್ತುಗಳನ್ನು ಸರಿಯಾಗಿ ನೋಡಬಲ್ಲ, ಆದರೆ ಸಮೀಪದ ವಸ್ತುಗಳನ್ನು ನೋಡಲು ಆಗುವುದಿಲ್ಲ. ಇದೇ ದೂರದೃಷ್ಟಿದೋಷ. ದೂರದ ಏನಪ್ಪ ವಸ್ತು ಸರಿಯಾಗಿ ನೋಡ್ತಾನೆ, ಸಮೀಪದ ಕಾಣಿಸಂಗಿಲ್ಲ. ನೆಕ್ಸ್ಟ್, ದೂರದೃಷ್ಟಿ ದೋಷಕ್ಕೆ ಕಾರಣವೇನು ಅಂತ ಕೇಳ್ಯಾರ. ದೂರದೃಷ್ಟಿ ದೋಷಕ್ಕೆ ಕಾರಣವೇನು ಅಂತಂದರೆ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದ ಇರುವುದು, ಕಣ್ಣು ಗುಡ್ಡೆಯು ಅತ್ಯಂತ ಚಿಕ್ಕದಾಗಿರ್ತದೆ. ಅದಕ್ಕೆ ಏನಪ್ಪ ಅಂದರೆ ದೂರದೃಷ್ಟಿ ದೋಷಕ್ಕೆ ಕಾರಣ. ಪ್ರಿಸ್ ಬಯೋಫಿಯಾ ಎಂದರೇನು? ಸಾಮಾನ್ಯವಾಗಿ ವಯಸ್ಸಾದವರಲ್ಲಿ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯದ ಕೊರತೆಯಿಂದಾಗಿ ಸಮೀಪದ ವಸ್ತುಗಳನ್ನು ಕನ್ನಡಕವಿಲ್ಲದೆ ನೋಡಲು ಆಗುವುದಿಲ್ಲ. ಇದನ್ನು ಪ್ರಿಸ್ ಬಯೋಫಿಯಾ ಎನ್ನುತ್ತಾರೆ. ಕನ್ನಡಕ ಇಲ್ಲದೆ ನಮಗೆ ನೋಡೋಕ್ಕಾಗಲ್ಲ, ಅದೇ ಪ್ರಿಸ್ ಬಯೋಫಿಯಾ ಅಂತ ಕರಿತೀವಿ. ಆರನೇ ಪ್ರಶ್ನೆ, ಪ್ರಿಸ್ ಬಯೋಫಿಯಾ ಉಂಟಾಗಲು ಕಾರಣವೇನು? ಮಸೂರವು ತನ್ನ ಸ್ಥಿತಿಸ್ಥಾಪಕ ಗುಣವನ್ನು ಕಳೆದುಕೊಳ್ಳುವುದು ಅಥವಾ ಸಿಲೀರಿಯಾ ಸ್ನಾಯುಗಳು ದುರ್ಬಲಗೊಳ್ಳುವುದು. ಇದು ಪ್ರಿಸ್ ಬಯೋಫಿಯಾ ಉಂಟಾಗ ಕಾರಣ ಏನು ಅಂತಂದರೆ ಇದು ಬರೀಬೇಕು. ಸ್ಥಿತಿಸ್ಥಾಪಕ ಗುಣ ಕಳೆದುಕೊಳ್ತದ, ಸಿಲೀರಿಯಾ ಮಸಲ್ಗಳು ಏನಾಗಿರ್ತಾವೆ ಅಂದರೆ ಸ್ನಾಯುಗಳು ದುರ್ಬಲ ಆಗಿರ್ತಾವೆ, ಶಕ್ತಿ ಕಳ್ಕೊಂಡಾಗಿರ್ತಾವೆ. ಹೌದಾ? ನೆಕ್ಸ್ಟ್ ನೋಡ್ರಿ, ಏಳನೇ ಪ್ರಶ್ನೆ, ಬೆಳಕಿನ ವರ್ಣ ವಿಭಜನೆ ಎಂದರೇನು? ಹೌದಾ? ಬಿಳಿಯ ಬೆಳಕು ಅದರ ವಿಭಿನ್ನ ಬಣ್ಣದ ಘಟಕಗಳಾಗಿ ವಿಭಜನೆ ಹೊಂದುವುದನ್ನು ಬೆಳಕಿನ ವರ್ಣ ವಿಭಜನೆ ಎನ್ನುತ್ತಾರೆ. ವರ್ಣ, ಹೌದಾ, ವಿಭಿನ್ನ ಬೇರೆ ಬೇರೆಯಾಗಿ ಬೀಳ್ತಕ್ಕಂಥದ್ದೇ ವರ್ಣ ವಿಭಜನೆ. ಕಾಮನ್ ಬಿಲ್ಲು ಎಂದರೇನು? ಮಳೆಯ ನಂತರ ಆಕಾಶದಲ್ಲಿ ಕಾಣುವ ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ನೈಸರ್ಗಿಕ ರೋಹಿತವಾಗಿದೆ. ಇದೇ ಕಾಮನ್ ಬಿಲ್ಲು. ನೆಕ್ಸ್ಟ್ ಪ್ರಶ್ನೆ, ನಕ್ಷತ್ರಗಳು ಮಿನುಗಲು ಕಾರಣವೇನು? ವಾಯುಮಂಡಲದಲ್ಲಿ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದ ನಕ್ಷತ್ರಗಳು ಮಿನುಗುತ್ತವೆ. ಹೌದಾ? ಗ್ರಹಗಳು ಏಕೆ ಮಿನುಗುವುದಿಲ್ಲ? ಗ್ರಹಗಳು ಭೂಮಿಗೆ ತುಂಬ ಹತ್ತಿರದಲ್ಲಿವೆ ಮತ್ತು ಅವು ವಿಸ್ತರಿಸಿದ ಬೆಳಕಿನ ಮೂಲದಂತೆ ಕಾಣುವುದರಿಂದ ಮಿನುಗುವುದಿಲ್ಲ.
ನೆಕ್ಸ್ಟ್, ಟಿಂಡಾಲ್ ಪರಿಣಾಮ ಎಂದರೆ ಏನಂದ್ರೆ ಕಲೀಲ ಪದಾರ್ಥಗಳಿಂದ ಬೆಳಕಿನ ಕಿರಣಗಳ ಚದುರುವಿಕೆಯ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಎನ್ನುತ್ತಾರೆ. ಇವೆಲ್ಲ ಒಂದು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಏನಪ್ಪ ಅಂದರೆ ಎರಡು ಅಂಕದ ಪ್ರಶ್ನೆಗಳು. ಒಂದನೇ ಪ್ರಶ್ನೆ ನೋಡ್ರಿ, ಕಾರಣ ಕೊಡಿರಿ ಅಂತ ಕೇಳ್ಯಾರ. ಆಕಾಶದ ಬಣ್ಣ ನೀಲಿ ಇದೆ, ಗಗನಯಾತ್ರಿಕರಿಗೆ ಆಕಾಶ ಕಪ್ಪಾಗಿ ಕಾಣುತ್ತದೆ ಏಕೆ? ಭಾಳ ಇಂಪಾರ್ಟೆಂಟ್ ಕಾರಣಗಳು. ವಾಯುಮಂಡಲದಲ್ಲಿಯ ಗಾಳಿಯ ಅಣುಗಳು ಮತ್ತು ಸಣ್ಣ ಕಣಗಳು ಗೋಚರ ಬೆಳಕಿನ ತರಂಗಾಂತರಗಿಂತ ಸಣ್ಣದಾಗಿರುತ್ತವೆ. ಇವು ಬೆಳಕಿನ ಸಣ್ಣ ತರಂಗಾಂತರವುಳ್ಳ ನೀಲಿ ಬಣ್ಣದ ಅಂಚನ್ನು ಹೆಚ್ಚು ಚದುರಿಸುವುದರಿಂದ ಆಕಾಶ ಏನಪ್ಪ ಅಂದರೆ ನೀಲಿ ಆಗಿ ಕಾಣುತ್ತದೆ. ಎರಡನೇ ಪ್ರಶ್ನೆ ನೋಡಿ, ಗಗನಯಾತ್ರಿಗೆ ಆಕಾಶ ಯಾಕೆ ಕಪ್ಪು ಕಾಣಿಸ್ತದೆ ಅಂದರೆ ಗಗನಯಾತ್ರಿಗಳು ಅತಿ ಎತ್ತರದಲ್ಲಿ ಹಾರುವುದರಿಂದ ಅಲ್ಲಿ ವಾಯುಮಂಡಲ ಇಲ್ಲದ ಕಾರಣ ಯಾವುದೇ ರೀತಿಯ ಬೆಳಕಿನ ಚದುರುವಿಕೆ ಇರುವುದಿಲ್ಲ. ಹಾಗಾಗಿ ಗಗನಯಾತ್ರಿಕರಿಗೆ ಆಕಾಶ ಕಪ್ಪಾಗಿ ಕಾಣುತ್ತದೆ. ಹೌದಾ? ವಾತಾವರಣದಿಂದ ದೂರ ಹೋದ್ರು ಅಂದ್ರೆ ವಾಯುಮಂಡಲದಿಂದ ದೂರ ಹೋದಾಗ ಏನಾಗಿರ್ತಪ್ಪ ಅಂದರೆ ಅವರಿಗೆ ಕಪ್ಪಾಗಿ ಕಾಣಿಸ್ತದೆ. ಸಮೀಪ ದೃಷ್ಟಿದೋಷ ತೋರಿಸುವ ಹಾಗೂ ಪರಿಹರಿಸುವ ಚಿತ್ರ ಬಿಡಿಸಿ ಭಾಗಗಳನ್ನು ಗುರುತಿಸ್ರಿ ಅಂತ ಕೇಳ. ಸಮೀಪ ದೃಷ್ಟಿದೋಷ ತೋರಿಸುವ ಚಿತ್ರ ನೋಡ್ರಿ, ಇಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಸೊ ನೋಡ್ರಿ ಇವು ಚಿತ್ರಗಳು. ಹೌದಾ? ಸಮೀಪ ದೃಷ್ಟಿದೋಷದು ದೂರದ ದೃಷ್ಟಿದೋಷ ತೋರಿಸುವ ಪರಿಹರಿಸುವ ಚಿತ್ರ ಬಿಡಿಸಿ ಅಂತ ಕೇಳ್ಯಾರ. ಹೌದಾ? ಇವೇನು ಅಷ್ಟು ಇಂಪಾರ್ಟೆಂಟ್ ಇಲ್ಲ. ಮುಂದೆ ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥವಪ್ಪ ಅಂದರೆ ವಸ್ತು ದೂರ ಎಲ್ಲಿಟ್ಟಾಗ ಯಾವ ರೀತಿ ರೇಖಾಚಿತ್ರಗಳವಲ್ಲ ಅವು ಕಣ್ಣಿನ ಚಿತ್ರಗಳನ್ನಪ್ಪ ಅಂದರೆ ನೋಡ್ಕೋರಿ. ಓಕೆನಾ? ವಿಡಿಯೋ ನೋಡಿದ ಎಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಇನ್ನು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.